ಹಲೋ ಗೈಸ್, ನಾನು ನಿಮ್ಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ, ಇದು kredx earning application ಇತ್ತಲ್ಲ ಬರೀ ಈ ಅಪ್ಲಿಕೇಶನ್ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೆ ನೋಡಿ. ನಾನು ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ಈ ಅಪ್ಲಿಕೇಶನ್ ಬಗ್ಗೆ ಇನ್ನಷ್ಟು ಪ್ಲ್ಯಾನ್ಸ್ ನೋಡಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಆ್ಯಪ್ಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಅಲ್ಲಿ ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಹಾಗೆ ಅಪ್ಲಿಕೇಶನ್ ಲಿಂಕ್ಸ್ ಅದ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ. ನೋಡಿ, ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ತ್ರೀ ನೈಂಟಿ ನೈನ್ ಪ್ಲ್ಯಾನ್ ಇರುತ್ತೆ ನೋಡಿ. ಫಸ್ಟಿಗೆ three ninety nine plan buy ಮಾಡಿದರೆ ಇದು ಎಷ್ಟು ದಿನಕ್ಕೆ, ಮೂವತ್ತೆಂಟು ದಿನಕ್ಕೆ ಐದು ಸಾವಿರದ ಮುನ್ನೂರ ತೊಂಬತ್ತಾರು ರೂಪಾಯಿ ಸಿಗುತ್ತೆ ನೋಡಿ. ನೋಡಿ, ಹಾಗೆ ಮೂವತ್ತೆಂಟು ದಿನದ ಪ್ಲ್ಯಾನು ಹದಿಮೂರು ನೂರ ತೊಂಬತ್ತೈದು ರೂಪಾಯಿ, ಇದು ಹತ್ತೊಂಬತ್ತು ಸಾವಿರ ಚಿಲ್ಲರೆ ಸಿಗುತ್ತೆ. ಅರ್ನಿಂಗ್ಸ್ ಬಂದ್ಬಿಟ್ಟು ಇದು ಮೂರು ಸಾವಿರದ ಐದುನೂರ ತೊಂಬತ್ತು ರೂಪಾಯಿ ಪ್ಲ್ಯಾನು, ಇದು ಐವತ್ತೊಂದು ಸಾವಿರ ಸಮಥಿಂಗ್ ಸಿಗುತ್ತೆ ನೋಡಿ. ನೋಡಿ, ಇಲ್ಲಿ ಇನ್ವೈಸ್ನಲ್ಲಿ ಬಂದುಬಿಟ್ರೆ ಹಂಡ್ರೆಡ್ ರೂಪಾಯಿ ಹಾಕಿದರೆ ಟೂ ಟೂ ಹಂಡ್ರೆಡ್ ರೂಪಾಯಿ ಬರುತ್ತೆ ನೋಡಿ. ಇದು ಒಂದೇ ದಿನಕ್ಕೆ ಬಂದ್ಬಿಟ್ಟು ಮುನ್ನೂರ ತೊಂಬತ್ತೈದು ರೂಪಾಯಿ ಪ್ಲ್ಯಾನ್ ಬೈ ಮಾಡಿದರೆ ಇದು ಬಂದ್ಬಿಟ್ಟು ಆ ಹತ್ತು ದಿನಕ್ಕೆ ಅರವತ್ತು ರೂಪಾಯಿ ಅಂತೆ ಆರುನೂರು ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಇದು ಮುನ್ನೂರ ಹದಿಮೂರು ನೂರ ತೊಂಬತ್ತೈದು ರೂಪಾಯಿ ಪ್ಲ್ಯಾನು, ಇದು ಐದು ದಿನಕ್ಕೆ ಎರಡು ಸಾವಿರದ ನಾಲ್ಕುನೂರ ಮೂವತ್ತೈದು ರೂಪಾಯಿ ಇದು ಅರ್ನಿಂಗ್ ಸಿಗುತ್ತೆ. ಹಾಗೆ ಇನ್ನು ಹಲವಾರು ಪ್ಯಾಕೇಜಸ್ ಇದೆ ನೋಡಿ. ಇಂಪ್ಯಾಕ್ಟ್ನಲ್ಲಿ ಬಂದುಬಿಟ್ರೆ ನೋಡಿ ಆರುನೂರ ಎಪ್ಪತ್ತು ರೂಪಾಯಿ ಪ್ಲ್ಯಾನು, ಇದು ಬರೀ ಟ್ವೆಂಟಿ ಡೇಸ್ದು ಬಂದುಬಿಟ್ರೆ ನೋಡಿ ಐದು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಸಿಗುತ್ತೆ ನೋಡಿ. ಇದು ಬರೀ ಇಪ್ಪತ್ತು ದಿನದ ಪ್ಲ್ಯಾನು. ಇದು ಹತ್ತೊಂಬತ್ತು ನೂರ ಎಪ್ಪತ್ತು ರೂಪಾಯಿ ಪ್ಲ್ಯಾನ್ ಬಂದ್ಬಿಟ್ಟು ಇದು ಇಪ್ಪತ್ತು ದಿನದ್ದು, ಇದು ಹದಿನೇಳು ಸಾವಿರ ಸಮಥಿಂಗ್ ಅರ್ನಿಂಗ್ ಸಿಗುತ್ತೆ ನೋಡಿ. ಇನ್ನೂ ಪ್ಯಾಕೇಜಸ್ ಇದರಲ್ಲಿ ಕೆಳಗಡೆ ಇದೆ ನೋಡಿ. ನೋಡಿ, next next B to B ಅಂತ ಒಂದು ಹೊಸ ಇದು ಬಿಟ್ಟಿದ್ದಾರೆ. ಅದರಲ್ಲಿ ಬಂದುಬಿಟ್ರೆ ಮೂವತ್ತು ದಿನದ ಪ್ಯಾಕೇಜಸ್ ಇದೆ ನೋಡಿ. ಆರುನೂರ ಮೂವತ್ತು ರೂಪಾಯಿ ಹಾಕಿದರೆ ಮೂವತ್ತು ದಿನಕ್ಕೆ ಏಳು ಸಾವಿರದ ಏಳ್ನೂರ ನಲ್ವತ್ತು ರೂಪಾಯಿ ಅಂತ ನೋಡಿ ಅರ್ನಿಂಗ್ಸ್ ಬಂದ್ಬಿಟ್ಟು. ಹದಿಮೂರು ಹದಿನೂ ಹದಿನೇಳು ನೂರ ಮೂವತ್ತು ರೂಪಾಯಿ ಅರ್ನಿಂಗ್ ಪ್ಯಾಕ್ ಹಾಕಿದರೆ ನೋಡಿ ಮೂವತ್ತು ದಿನಕ್ಕೆ ಏಳ್ನೂ ಏಳ್ನೂರ ಇಪ್ಪತ್ತೇಳು ರೂಪಾಯಿ ಅಂತೆ ಇಪ್ಪತ್ತೊಂದು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಅಂತ ಈ ಅಪ್ಲಿಕೇಶನಲ್ಲಿ ಅರ್ನಿಂಗ್ ಸಿಗುತ್ತೆ. ಯಾರ್ಯಾರೆಲ್ಲ ಈ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ತೊಗೋಬೇಕಂತಿದ್ರೆ ಬೇಗನೆ ಬಂದ್ಬಿಟ್ಟು ಅರ್ನಿಂಗ್ಸ್ ತೊಗೊಳ್ಳಿ. ನಾನು ಈ ಅಪ್ಲಿಕೇಶನಲ್ಲಿ ವಿತ್ಡ್ರಾಲ್ ಮಾಡಿರೋ ಪ್ರೂಫ್ ಎಲ್ಲ ಆಲ್ರೆಡಿ ಟೆಲಿಗ್ರಾಮ್ನ ಅಪ್ಡೇಟ್ ಮಾಡಿದ್ದೀನಿ. ಯಾರ್ಯಾರೆಲ್ಲ ಜಾಯ್ನ್ ಆಗಿಲ್ಲ ಬೇಗ ಜಾ ಬೇಗನೆ ಜಾಯ್ನ್ ಆಗಿ ಚೆಕ್ ಮಾಡ್ಕೊಳ್ಳಿ ನೋಡಿ. ಅಪ್ಲಿಕೇಶನ್ ಜೆನ್ಯೂನ್ ಆಗಿ ವಿತ್ಡ್ರಾಲ್ ಮಾಡ್ಕೊತಾ ಇದೆ ನೋಡಿ. ನಾ ಈ ಅಪ್ಲಿಕೇಶನಲ್ಲಿ ಕಂಟಿನ್ಯೂ ಆಗಿ ಬಂದ್ಬಿಟ್ಟು ಒಂದು ಮಂತ್ ಮೇಲೆ ಆಯಿತು ಅಪ್ಲಿಕೇಶನ್ ಅರ್ ಅಪ್ಲಿಕೇಶನಲ್ಲಿ ವಿತ್ಡ್ರಾಲ್ ತೊಗೊತ ಬಂದ್ಬಿಟ್ಟು. ಅದಕ್ಕೆ ಯಾರ್ಯಾರೆಲ್ಲ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ತೊಗೋಬೇಕಂತಿದ್ರೆ ಬೇಗನೆ ಬಂದ್ಬಿಟ್ಟು ಅರ್ನಿಂಗ್ಸ್ ಬೇಗನೆ ಬಂದ್ಬಿಟ್ಟು ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ತೊಗೊಂಡು ನೀವು ಅರ್ನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಯಾರೂ ಲೇಟ್ ಮಾಡದೆ ಬೇಗನೆ ಇನ್ವೆಸ್ಟ್ ಮಾಡ್ಕೊಂಡು ಅರ್ನಿಂಗ್ಸ್ ತೊಗೊಳ್ಳಿ ನೋಡಿ. ಹಾಗೆ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.